ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರದವರಿಗೆ ನಮ್ಮ ಹುದ್ದಾರ ಶಿಕ್ಷಣ ಸಂಸ್ಥೆ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂದರೆ, ಈಗಾಗಲೇ ನಾವು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಒಂದು ಅದು ಬಹಳಷ್ಟು ದಿನಗಳಿಂದ ನೆನೆಗುದ್ದಿತ್ತು. ಆದರೆ ಇವತ್ತು ಎಲ್ಲ ಸಮಾಜದ ದೈವದ ಒಂದು ಪುಣ್ಯ ಭಾಗ್ಯ ಏನು ಅಂದರೆ, ಪವಿತ್ರ ಪುಣ್ಯವಾಗಿರ್ತಕ್ಕಂಥ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ ನಿಮಿತ್ತವಾಗಿ ನಾಳೆ ಒಂದು ಗುಂಡದ ಲಕ್ಷ್ಮಿ ದೇವಸ್ಥಾನದಿಂದ ಕುಂಭಮೇಳದೊಂದಿಗೆ ಹಾಗೂ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣನ ಸವದಿಯವರ ಒಂದು ನೇತೃತ್ವದಲ್ಲಿ, ಜೊತೆಗೆ ಸಕಲ ಪೂಜ್ಯರು, ನಾಡಿನ ಶ್ರೇಷ್ಠವಾಗಿರ್ತಕ್ಕಂಥ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಸಾಕಷ್ಟು ಗಣ್ಯಮಾನ್ಯರ ನೇತೃತ್ವದಲ್ಲಿ ಒಂದು ಕುಂಭಮೇಳದೊಂದಿಗೆ ನಾಳೆ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದರೆ, ಶಿಕ್ಷಣ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಮಾಜದ ಋಣವನ್ನು ತೀರಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವೆಲ್ಲರೂ ಸೇರಿ ಒಂದು ಶಾಲೆಯನ್ನು ಸ್ಥಾಪನೆ ಮಾಡಬೇಕು. ಅದು ವಿಶೇಷವಾಗಿ ಒಂದು ಶಿಕ್ಷಣ ಸಿಗ್ತಾ ಇಲ್ಲ ಅಂಥ ಒಂದು ನಿಟ್ಟಿನಲ್ಲಿ ಮೂರು ವಿಷಯಗಳನ್ನು ನಾವು ಇಟ್ಟುಕೊಂಡು ಇವತ್ತು ಸಂಸ್ಥೆಯನ್ನು ಒಂದು ಹುಟ್ಟು ಹಾಕಬೇಕು ಅಂತ ಹೇಳಿ ಹಾಕಿದ್ದೇವೆ. ಆ ಮೂರು ವಿಷಯಗಳು ಏನಂದರೆ ಆ ಮೂರು ವಿಷಯ ಏನಂದರೆ ಮೊದಲನೇದಾಗಿ ಕಡು ಬಡವ ವಿದ್ಯಾರ್ಥಿಗಳಿಗೆ ಒಂದು ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಒಂದನೇ ತರಗತಿಯಿಂದ ನಮ್ಮ ಒಂದು ಏನು ಶಿಕ್ಷಣ ಸಂಸ್ಥೆ ಇದೆ ಅಲ್ಲಿವರೆಗೆ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಬೇಕು ಅಂತಕ್ಕಂಥ, ನಮ್ಮ ಸಂಸ್ಥೆಗೆ ದತ್ತು ತೆಗೆದುಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಆಮೇಲೆ ಸಾಕಷ್ಟು ಅಸಹಾಯಕ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ಇದ್ದಾರೆ, ನಿರ್ಗತಿಕ ಮಕ್ಕಳು ಅಂತೇಳಿ, ಹಿಂದುಳಿದ ಮಕ್ಕಳು, ಅವರಿಗೆ ಒಳ್ಳೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ಲ, ಅವರಿಗೆ ಊಟ, ವಸತಿ, ಒಳ್ಳೆಯ ಶಿಕ್ಷಣವನ್ನು ನೀಡಬೇಕಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಇನ್ನೊಂದು, ಅಂತಹ ಮಕ್ಕಳಿಗೆ ಭೇಟಿಯಾಗಲಿಕ್ಕೆ ಬಂದಾಗ ಆ ಒಂದು ನಿಟ್ಟಿನಲ್ಲಿ ಪಾಲಕರು ಬಂದಿರ್ತಾರೆ, ಅವ್ರ ಜೊತೆಗೆ ಸಾಕಷ್ಟು ಜನ ಬಂದಿರ್ತಾರೆ, ನಿರಂತರವಾಗಿರ್ತಕ್ಕಂಥ ಅನ್ನದಾಸೋಹವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಕೂಡ ನಾವು ಹೊಂದಿರ್ತಾರೆ. ಅ ಅಂದ್ರೆ ಅಂದ್ರೆ ತ್ರಿವಿಧ ದಾಸೋಹ. ತ್ರಿವ ತ್ರಿವಿಧ ದಾಸೋಹ ಅಂದ್ರೆ ಒಂದು ಅ ಅಕ್ಷರ ದಾಸೋಹ, ಎರಡನೇದ್ದು ಅ ಅನ್ನ ದಾಸೋಹ, ಮೂರನೇದ್ದು ಆಶ್ರಯ ದಾಸೋಹ. ಹೀಗೆ ಮೂರು ಅನ್ನ ದಾಸೋಹ ಜೊತೆಗೆ ಅಕ್ಷರ ದಾಸೋಹ, ಆಶ್ರಯ ದಾಸೋಹ. ಈ ಒಂದು ವಿಚಾರವನ್ನು ಇಟ್ಟುಕೊಂಡು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಪವಿತ್ರವಾಗಿರ್ತ ಪುಣ್ಯಕ್ಷೇತ್ರ ಶಿವಗಳ ನಾಡಿನಲ್ಲಿ ಸಿದ್ದೇಶ್ವರರ ಮೇಲೆ ಒಂದು ಪ್ರಮಾಣವನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿದ್ದೇವೆ. ಇದಕ್ಕೆ ಸಮಾಜದ ಪ್ರತಿಯೊಬ್ಬರೂ ಋಣವನ್ನು ತೀರಿಸಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಸುಮಾರು ಅಂದಾಜು ನಾಲ್ಕು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ತಿರ್ತಕ್ಕಂಥ ಹುದ್ದಾರ ಶಿಕ್ಷಣ ಸಂಸ್ಥೆ ಇಪ್ಪತ್ನಾಲ್ಕು ಸಾವಿರ ಚದರಡಿ ವಿಶಾಲವಾಗಿರ್ತಕ್ಕಂಥ ಪ್ರದೇಶದಲ್ಲಿ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಒಂದು ಸುಸಜ್ಜಿತವಾಗಿರ್ತಕ್ಕಂಥ ವರ್ಗ ಕೋಣೆ, ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ, ವಸತಿ ಆ, ಕೋಣೆಗಳು, ಭವ್ಯ ವೇದಿಕೆ, ಗಾರ್ಡನ್, ಪಾರ್ಕಿಂಗ್ ಸೌಲಭ್ಯದೊಂದಿಗೆ ತಾವೆಲ್ಲರೂ ಕೂಡ ಸಾಕಷ್ಟು ಪಾಲಕರು, ಶಿಕ್ಷಣ ಪ್ರೇಮಿಗಳು ಈ ಭವ್ಯವಾಗಿರ್ತಕ್ಕಂಥ ಶಾಲಾ ಕಟ್ಟಡಕ್ಕೆ ತಮ್ಮ ತನು ಮನ ಧನದ ಸೇವೆಯನ್ನು ಸಲ್ಲಿಸಿ ಈ ಒಂದು ಮಕ್ಕಳ, ವಿಶೇಷವಾಗಿ ಗ್ರಾಮೀಣ ಹಾಗೂ ನಗರ ಪ್ರತಿಭಾನ್ವಿತ ಮಕ್ಕಳ ಬಾಳಿಗೆ ಬೆಳಕಾಗಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಾಳೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಭೂಮಿ ಪೂಜೆ ನಂತರ ಮುಂದೊಂದು ದಿನ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಈ ಒಂದು ಕಟ್ಟಡದ ಉದ್ಘಾಟನೆಯನ್ನು ಕೂಡ ನಿಮ್ಮೆಲ್ಲರ ಸಾಕ್ಷಿಯಾಗಿ, ದೈವದ ಸಾಕ್ಷಿಯಾಗಿ ಮಾಡುವಂಥ ವಿಚಾರವನ್ನು ಹೊಂದಿದ್ದೇವೆ. ಅದಕ್ಕಾಗಿ ನಿಮ್ಮ ಏನು ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಜ್ಞಾನ ದೇಗುಲವಿದು, ನಮ್ಮ ಜೊತೆಗೆ ಕೈ ಜೋಡಿಸಿ ದೀಪ ಹಚ್ಚೋಣ. ದೀಪ ಹಚ್ಚಿದ ಆ, ಒಂದು ಜ್ಞಾನ ದೇಗುಲವಿದು, ನಮ್ಮ ಜೊತೆಗೆ ಕೈ ಜೋಡಿಸಿ ದೀಪ ಹಚ್ಚೋಣ, ಇಲ್ಲವೇ ಹಚ್ಚಿದ ದೀಪಕ್ಕೆ ಎಣ್ಣೆ ಹಾಕೋಣ ಅಂತಕ್ಕಂಥ ಒಂದು ನಿಟ್ಟು ಜೊತೆಗೆ ತೀರಿಸೋಣ ಮಾನವ ಜನ್ಮದ ಋಣ ಎಂಬ ಧ್ಯೇಯದೊಂದಿಗೆ ನಾಳೆ ಆ, ದಿನಾಂಕ ಶುಕ್ರವಾರ ಆ, ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸರಿಯಾಗಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗುಂಡದ ಲಕ್ಷ್ಮಿಯಿಂದ ಹುದ್ದಾರ್ ಶಿಕ್ಷಣವರೆಗೆ ಕುಂಭಮೇಳದಲ್ಲಿ ಎಲ್ಲರೂ ಕೂಡ, ಎಲ್ಲ ಗಣ್ಯಮಾನ್ಯರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾಗಿಯಾಗಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ಎಲ್ಲ ಒಂದು ಸಮಸ್ತ ಸಮಾಜಕ್ಕೆ ನಾನು ತಿಳಿಯಲು ಇಚ್ಛೆ ಪಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶುಭ.